ಮೈಸೂರು ದಸರಾ ಉತ್ಸವ ದಾಡಿನ ಜನತೆ ಏನು ಸಂಭ್ರಮದಿಂದ ಕಾಯ್ತಾ ಇತ್ತು ಆ ಸಂಭ್ರಮದ ಕ್ಷಣಕ್ಕೆ ನಾವೆಲ್ಲರೂ ಇದೀಗ ಸಾಕ್ಷಿ ಆಗ್ತಾ ಇದ್ದೇವೆ ತಾಯಿ ಚಾಮುಂಡೇಶ್ವರಿಗೆ ಸಾಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಕ್ಕಳು ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಚಿವರು ಪುಷ್ಪಾಚರೆಯನ್ನ ಮಾಡಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ नमस्तस्मै नमस्तस्मै या देवी सर्वभूतेषु मातृरूपेण संस्थिता नमस्तस्मै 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 या देवी सर्वभूतेषु प्रभुरूपेण संस्थिता नमस्तस्मै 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 या देवी सर्वभूतेषु राजरूपेण संस्थिता नमस्तस्मै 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 या देवी सर्वभूतेषु बुद्धिरूपेण संस्थिता नमस्तस्मै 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 ಎಲ್ಲರನ್ನೆ ಮಾಡುವಂತಹ ನಾಡೋಜನೆಯಲ್ಲಿ ಸಹವಾಗಿ ಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳು ಸಚಿವರಾದ ಪ್ರಾರ್ಥನೆಯ ಪುಷ್ಪಾರ್ಚನೆ ಇದು ನಾಡಿನ ಒಳಿತಿಗಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಪುಷ್ಪಾರ್ಚನೆಯನ್ನು ನೆರವೇರಿಸಿದ್ದಾರೆ ಧನ್ಯಮಾನ್ಯರೆಲ್ಲರು ನೆರವೇರಿಸಿದ್ದಾರೆ ಎಲ್ಲರೂ ಅತ್ಯಂತ ನೆರವೇರಿಸಿ ನಾಡಿನ ಸೌಹಾರ್ದತೆಗಾಗಿ ಸಮೃದ್ಧಿಗಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ ಇದೇ ಅಲ್ವೇ ನಮ್ಮ